ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಭಾದ್ರಪದ ಮಾಸ ಶುಕ್ಲಪಕ್ಷ ತದಿಗೆ ಹಸ್ತ ನಕ್ಷತ್ರ ದಿನಾಂಕ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರ. ಇಂದು ಸ್ವರ್ಣಗೌರಿ ವ್ರತ. ಮುಖ್ಯಾಂಶಗಳು: ಗೌರಿ ಗಣಪತಿ ಹಬ್ಬದ ಸಂಭ್ರಮ, ಗ್ರಾಹಕರಿಂದ ಖರೀದಿ. ಸುದ್ದಿಯ ವಿವರ. ಗೌರಿ ಗಣಪತಿ ಹಬ್ಬ ಸಂಭ್ರಮವಾಗಿ ಮಳೆಯಿಂದ ತತ್ತರಿಸಿದ್ದ ಮಲೆನಾಡಿಗೆ ಕೊನೆಗೂ ಸೂರ್ಯ ಕಾಣಿಸಿಕೊಂಡಿದ್ದು, ಕಳೆದ ಎರಡು ದಿನದಿಂದ ಬಿಸಿಲಿನ ವಾತಾವರಣದಿಂದ ಹಬ್ಬಕ್ಕೆ ವಿಶೇಷ ಕಳೆ ಬಂದಿದೆ. ಎರಡು ತಿಂಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿದ್ದ ಮಳೆಗೆ ಬ್ರೇಕ್ ಬಿದ್ದಿದ್ದು, ಬಿಸಿಲಿನ ವಾತಾವರಣದೊಂದಿಗೆ ಸೋಮವಾರದ ಸಂತೆ ಹೆಚ್ಚಿನ ವ್ಯಾಪಾರ ಕಂಡುಬಂತು. ಭಾರತಿ ಚೌಕದಲ್ಲಿ ಹೂವಿನ ವ್ಯಾಪಾರವೂ ಜೋರಾಗಿದ್ದು, ಸೇವಂತಿಗೆ, ಮಲ್ಲಿಗೆ ವ್ಯಾಪಾರ ಬಿರುಸಾಗಿತ್ತು. ಬಹುತೇಕ ಎಲ್ಲ ದಿನಸಿ ತರಕಾರಿ ಅಂಗಡಿಯಲ್ಲೂ ಹಬ್ಬದ ವ್ಯಾಪಾರ ನಡೆದಿತ್ತು. ಮಹಿಳೆಯರು ಬಳೆ ಖರೀದಿಯಲ್ಲಿ ತೊಡಗಿರುವುದು ಕಂಡುಬಂತು. ಸಾರ್ವಜನಿಕ ಗಣಪತಿ ಉತ್ಸವ. ತಾಲೂಕಿನ ಹಲವೆಡೆ ಸಾರ್ವಜನಿಕ ಗಣಪತಿ ಉತ್ಸವ ಆಯೋಜಿಸಲಾಗಿದೆ. ಪಟ್ಟಣ ಪಂಚಾಯಿತಿ ಎದುರಿನ ಗೌರಿಶಂಕರ್ ಸಭಾಂಗಣದಲ್ಲಿ ಅರವತ್ತಾರನೇ ಸಾರ್ವಜನಿಕ ಮಹಾಗಣಪತಿ ಉತ್ಸವ ಐದು ದಿನ ನಡೆಯಲಿದೆ. ತಾಲೂಕಿನ ಗ್ರಾಮೀಣ ಪ್ರದೇಶವೂ ಸೇರಿದಂತೆ ಹಲವೆಡೆ ಮೂರರಿಂದ ಐದು ದಿನದವರೆಗೆ ಗಣಪತಿ ಉತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಗೌರಿ ಗಣಪತಿ ವಿಗ್ರಹ ಮಾರಾಟ. ಪಟ್ಟಣದಲ್ಲಿ ಗೌರಿ ಗಣಪತಿ ವಿಗ್ರಹ ಮಾರಾಟವೂ ನಡೆಯುತ್ತಿದ್ದು, ಸಾರ್ವಜನಿಕ ಉತ್ಸವಕ್ಕೆ ದೊಡ್ಡ ಗಣಪತಿ ವಿಗ್ರಹ ಖರೀದಿ ಮಾಡುತ್ತಿದ್ದಾರೆ. ಶೃಂಗೇರಿ ಶ್ರೀ ಶಾರದಾ ಪೀಠಕ್ಕೆ ಯೂನಿಯನ್ ಬ್ಯಾಂಕ್ನಿಂದ ಈ ಹುಂಡಿಯನ್ನು ಇತ್ತೀಚೆಗೆ ನೀಡಲಾಯಿತು. ಶ್ರೀ ಶಾರದಾ ಪೀಠದ ಆಡಳಿತಾಧಿಕಾರಿ ಪಿಎ ಮುರಳಿ, ಶ್ರೀಮಠದ ಅಧಿಕಾರಿ ಶಿವಶಂಕರ್ ಭಟ್, ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕ ಸಚಿನ್ ಹೆಬ್ಬಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಉಳವೆ ಸಮೀಪ ಪರಿಶಿಷ್ಟ ಕಾಲೋನಿ ಬಳಿ ಸೋಮವಾರ ಕರಡಿ ಹೆಜ್ಜೆ ಗುರುತು ಪತ್ತೆಯಾಗಿದ್ದು, ಇದರಿಂದ ಗ್ರಾಮಕ್ಕೆ ಕರಡಿ ಬಂದಿರಬಹುದೇ ಎಂಬ ಶಂಕೆ ವ್ಯಕ್ತಪಡಿಸಿದ್ದಾರೆ. ತಾಲೂಕು ರೈತ ಸಂಘದಿಂದ ರೈತರಿಗೆ ಸರ್ಕಾರದಿಂದ ಕೊಳೆ ರೋಗ ಪರಿಹಾರಕ್ಕಾಗಿ ಅರ್ಜಿ ಬರೆದು ರೈತರಿಂದ ಅರ್ಜಿ ಕೊಡಿಸಲಾಯಿತು. ಸೆಪ್ಟೆಂಬರ್ ಒಂದು ಸೋಮವಾರ ತಾಲೂಕು ಕಚೇರಿಯಲ್ಲಿ ರೈತ ಸಂಘದಿಂದ ಅರ್ಜಿ ಬರೆದುಕೊಡಲಾಗುತ್ತದೆ ಎಂದು ರೈತ ಸಂಘದ ಅಧ್ಯಕ್ಷ ಕಾನುವಳ್ಳಿ ಚಂದ್ರಶೇಖರ್ ತಿಳಿಸಿದ್ದಾರೆ. ಪ್ಲಾಸ್ಟಿಕ್ ಕಡಿಮೆ ಮಾಡಲು ಸ್ಟೀಲ್ ತಟ್ಟೆ, ಲೋಟ ಉಚಿತವಾಗಿ ಲಭ್ಯವಿದ್ದು, ಊಟ ಉಪಹಾರಕ ಪರಿಕರಗಳ ಬ್ಯಾಂಕ್ಗಾಗಿ ಸಂಪರ್ಕಿಸಿ nine four eight one six four nine double three nine. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೆ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.